ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ರಸ್ತೆ ಅಗಲೀಕರಣ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆಯ ಅಕ್ಕಪಕ್ಕದಲ್ಲಿರೋ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಸರ್ಕಾರಿ ಕಚೇರಿಗಳ ಆವರಣದಲ್ಲಿರುವಂತಹ ಮರಗಿಡಗಳನ್ನು ನಿರಂತರವಾಗಿ ಮರಣ ಹೋಮ ಮಾಡುತ್ತಿದ್ದರೂ ಮೌನವಾಗಿರುವಂತಹ ಪರಿಸರ ಪ್ರೇಮಿಗಳು ಎಲ್ಲಿ ಹೋಗಿದ್ದಾರೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ಬಂಗಾರಪೇಟೆ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು, ಅಪಘಾತಗಳು ಹೆಚ್ಚಾಗ್ತಾವ ಅಂತೇಳಿ ಇವತ್ತು ಬೃಹದಾಕಾರದ ಮರಗಳನ್ನು ಏಕಾಏಕಿ ಯಾವುದೇ ಪತ್ರಿಕಾ ಪ್ರಕಟಣೆ ಇಲ್ಲದೆ ಇವತ್ತು ರಾಜಾರೋಷವಾಗಿ ಮರಗಳನ್ನು ಕಡಿಯುವ ಮುಖಾಂತರ ಮರಗಳ ಮರಣ ಹೋಮ ಮಾಡ್ತಾ ಇದ್ರೂ. ಇಲ್ಲ. ಇನ್ನು RCB ವಿಜಯೋತ್ಸವ ಆಚರಣೆವಾಗ ಬೆಂಗಳೂರಿನಲ್ಲಿ ಅಮಾಯಕ ಯುವಕರ ಭವಿಷ್ಯವನ್ನು ಹಾಳು ಮಾಡಿದಂತಹ ಈ ಕ್ರಿಕೆಟ್ ಇದರೆಲ್ಲ ಅಲ್ಲೂ ಕಾಲು ತುಳಿತಕ್ಕಾಗಿ ಅಲ್ಲಿ ಜನ ಸತ್ರು, ಅದನ್ನೂ ಮಾಡಿಲ್ಲ. ಇನ್ನು ಚೆನ್ನೈಯಲ್ಲಿ ವಿಜಯ್ ಅವರ ಒಂದು ರಾಜಕೀಯ ರ್ಯಾಲಿಯಲ್ಲಿ ಸುಮಾರು 40 ಜನ ಮಕ್ಕಳು, ವೃದ್ಧರೆಲ್ಲ ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಆಯೋಜಕರು ಅಂದ್ರೆ ಯಾರ ರಾಜಕೀಯ ರ್ಯಾಲಿ ಮಾಡ್ತಾರೆ, ವಿಜಯ್ ಇರ್ಬೋದು, ಇಲ್ಲಿ ಆಯೋಜನೆ ಮಾಡಿರೋ ಕ್ರಿಕೆಟ್ ಆಯೋಜನೆ, ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ. ನೆಪ ಮಾತ್ರಕ್ಕೆ ಸರ್ಕಾರ ತಪ್ಪಿಸ್ಕೊಳ್ಳೋ ಯಾರೋ ಬೇರೆಯವ್ರು ಮಾಡ್ತಾ ಇದ್ದಾರೆ. ಅದೇ ಒಟ್ಟಾರೆಯಾಗಿ ಈ ಒಂದು ರಾಜಕೀಯ ರ್ಯಾಲಿಗಳು, ವಿಜಯೋತ್ಸವಗಳಲ್ಲಿ ಪ್ರಾಣ ಕಳೆದುಕೊಂಡಿರುವ ಬಡ ರೈತ ಕೂಲಿ ಕಾರ್ಮಿಕರಿಗೆ ಮತ್ತು ಮತ ಬಾಂಧವರಿಗೆ ಬೆಲೆ ಇಲ್ಲದ, ಪ್ರಾಣಕ್ಕೆ ಬೆಲೆನೇ ಇಲ್ಲದಾಗಿದೆ. ರಸ್ತೆ ಅಗಲೀಕರಣ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆಯ ಅಕ್ಕಪಕ್ಕದಲ್ಲಿರೋ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಸರ್ಕಾರಿ ಕಚೇರಿಗಳ ಆವರಣದಲ್ಲಿರುವಂತಹ ಮರಗಿಡಗಳನ್ನು ನಿರಂತರವಾಗಿ ಮರಣ ಹೋಮ ಮಾಡುತ್ತಿದ್ದರೂ ಮೌನವಾಗಿರುವಂತಹ ಪರಿಸರ ಪ್ರೇಮಿಗಳು ಎಲ್ಲಿ ಹೋಗಿದ್ದಾರೆ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ಬಂಗಾರಪೇಟೆ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು, ಅಪಘಾತಗಳು ಹೆಚ್ಚಾಗ್ತಾವ ಅಂತೇಳಿ ಇವತ್ತು ಬೃಹದಾಕಾರದ ಮರಗಳನ್ನು ಏಕಾಏಕಿ ಯಾವುದೇ ಪತ್ರಿಕಾ ಪ್ರಕಟಣೆ ಇಲ್ಲದೆ ಇವತ್ತು ರಾಜಾರೋಷವಾಗಿ ಮರಗಳನ್ನು ಕಡಿಯುವ ಮುಖಾಂತರ ಮರಗಳ ಮರಣ ಹೋಮ ಮಾಡ್ತಾ ಇದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮೌನವೇಕೆ? ಯಾಕಂದರೆ ಅರಣ್ಯ ಇಲಾಖೆಯವರು ಇವತ್ತು ಅರಣ್ಯ ಉಳಿಸಬೇಕು, ಅರಣ್ಯ ಉಳಿಸಬೇಕು, ಸಣ್ಣ ಪುಟ್ಟ ರೈತರು 1 ಎಕರೆಯಿಂದ 4 ಎಕರೆ ಒತ್ತುವರಿ ಮಾಡಿಕೊಂಡಿರೋದನ್ನು ಪೊಲೀಸ್ ಸರ್ಪಗಾವಲಿನಲ್ಲಿ ಅವರ ವಿರುದ್ಧ JCBಗಳ ಆರ್ಭಟ ಮಾಡಿಸಿ ಭೂಮಿ ವಶಕ್ಕೆ ಪಡೆದಂತಹ ಈ ಒಂದು ಅರಣ್ಯ ಅಧಿಕಾರಿಗಳು ಇವತ್ತು ರಸ್ತೆ ಅಗಲೀಕರಣ ವಿಚಾರದಲ್ಲಿ ಮರಗಳ ಮರಣ ಹೋಮ ನಡೀತಾ ಇದ್ರು ಯಾಕೆ ಮೌನವಾಗಿದ್ದೀರಾ ಅಂತೇಳಿ ಇವತ್ತು ರೈತ ಸಂಘದಿಂದ ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಅದರ ಜೊತೆಗೆ ಕೊರೋನಾ ಕಲಿಸಿದಂಥ ಪಾಠದಿಂದ ಇನ್ನೂ ಜನಸಾಮಾನ್ಯರು, ಅಧಿಕಾರಿಗಳು ಬುದ್ಧಿ ಕಲ್ತಂತಿಲ್ಲ. ಅವತ್ತು ಈ ಒಂದು ಶುದ್ಧವಾದ ಗಾಳಿ ಸಿಗದೆ, ಆಕ್ಸಿಜನ್ ಸಿಗದೆ ಸಾವಿರಾರು ಜನ ನಾವು ಕೋಟಿ ಕೊಡ್ತೀವಿ, ನಮ್ಮ ಆಸ್ತಿ ಎಲ್ಲ ಬರ್ಕೊಡ್ತೀವಿ ಅಂತ ಹೇಳಿದ್ರು ಸಹ ಅವತ್ತು ಶುದ್ಧವಾದ ಗಾಳಿ ಸಿಗಲಿಲ್ಲ, ಅಂತಹ ಆಕ್ಸಿಜನ್ ಸಿಗಲಿಲ್ಲ. ಅವತ್ತು ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡ್ರು. ಅಂತಹ ಸಂದರ್ಭದಲ್ಲಿ ಇವತ್ತು ಮನೆಗೊಂದು ಗಿಡವನ್ನು ನೆಡುವ ಮುಖಾಂತರ ಸರ್ಕಾರದ ಯಾವುದೇ ಅನುದಾನ ಪಡಿಬೇಕಾಗಲಿ, ಮರದ ಗಿಡವನ್ನು ನೆಟ್ಟು ಅನುದಾನವನ್ನು ಪಡೆಯಬೇಕಂತ ಕಾನೂನು ರಚನೆ ಮಾಡಬೇಕಾದಂತಹ ಪರಿಸರ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಇವತ್ತು ರಸ್ತೆ ಅಗಲೀಕರಣ ಮತ್ತಿತರ ಅಭಿವೃದ್ಧಿ ಹೆಸರಿನಲ್ಲಿ, ಕೈಗಾರಿಕೆ ಹೆಸರಿನಲ್ಲಿ ಮರಗಳ ಮರಣ ಹೋಮ ಮಾಡ್ತಾ ಇದ್ರು ಯಾಕೆ ಪರಿಸರ ಪ್ರೇಮಿಗಳು, ಪರಿಸರ ಅಧಿಕಾರಿಗಳು, ಅರಣ್ಯ ಇಲಾಖೆಗಳು ಮೌನವಾಗಿದ್ದಾರೆ ಅಂತ ಪ್ರಶ್ನೆ ಮಾಡುವ ಜೊತೆಗೆ ಈ ಕೂಡಲೇ ರಸ್ತೆ ಅಗಲೀಕರಣ ಮತ್ತು ನಿವೇಶನಗಳು, ಕೈಗಾರಿಕೆ ಅಭಿವೃದ್ಧಿ ಹೆಸರಿನಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಮರ ಬೃಹತವಾಗಿ ಬರೆದ್ಬಿಟ್ಟಿದೆ, ಮುಂಗಾರು ಮಳೆಗೆ ಬಿದ್ದೋಗ್ತದೆ ಅಂತೇಳಿ ಏನು ನೆಪ ಹೇಳಿ ಮರಗಳ ಮರಣ ಹೋಮ ಮಾಡುತ್ತಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕೈಗಾರಿಕೆ ಮತ್ತು ರಸ್ತೆ ಅಗಲೀಕರಣ ಹೆಸರಿನಲ್ಲಿ ಮರಣ ಹೋಮವನ್ನು ನಿಲ್ಲಿಸಬೇಕು. ಇಲ್ಲವಾದರೆ ರೈತ ಸಂಘದಿಂದ ಈ ಒಂದು ಕಡಿದಿರುವ ಮರಗಳ ಸಮೇತ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಪರಿಸರ ಉಳಿಸುವ ಮತ್ತು ಮರಗಿಡಗಳನ್ನು ಉಳಿಸುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡುವ ಜೊತೆಗೆ ಇವತ್ತು ಮರ ಕಡ್ದಿದ್ದಾರೆ, ಇವತ್ತು ಮರ ಕಡಿತಾ ಇದ್ದಾರೆ. ಆದರೆ ಸಾಮಾಜಿಕ ಅರಣ್ಯ ಇಲಾಖೆಯವರು ಎಲ್ಲಂದ್ರೆ ಅಲ್ಲಿ ಕೈಗಾರಿಕೆಯಲ್ಲಿರ್ಬೋದು, ಇವತ್ತು ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳ ಅಕ್ಕಪಕ್ಕದ ಚರಂಡಿ ವ್ಯವಸ್ಥೆಯಲ್ಲಿ ಏನೋ ಕಂಬಗಳೇ ಇರಲಿ, ಯಾವುದೇ ಇರಲಿ, ಮರಗಿಡಗಳು ಬೆಳೀತದೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇರೋಂಥ ಸಮಾಜ ಕಲ್ಯಾಣ ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳಾದಂತಹ ಆನಂದ್ರವರೇ ಮತ್ತು ಎಲ್ಲ ತಾಲೂಕಿನ ಅರಣ್ಯ ಅಧಿಕಾರಿಗಳೇ, ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಮರಣ ಹೋಮಗಳನ್ನು ಮಾಡ್ತಾರೆ, ಅಭಿವೃದ್ಧಿ ಹೆಸರು ಮರಣ ಹೋಮ ಮಾಡ್ತಾರೆ, ನಿಮ್ಮ ಕಣ್ಣಿಗೆ ಕಾಣಿಸಲ್ವಾ? ಇವತ್ತು ಮರ ಕಡ್ದಾಕ್ತಾರೆ, ನಾಳೆ ಮರ ಅದೇ ಮರಗಳನ್ನು ಇಲ್ಲಿ ಉಳ್ತಾರೆ, ಗಿಡಗಳು ತಗೊಂಬಂದು ಅದರಲ್ಲಿ ಕೋಟಿ ಕೋಟಿ ಲಂಚವನ್ನು ಲೂಟಿ ಮಾಡುವಂತಹ ಈ ಒಂದು ಅಧಿಕಾರಿಗಳ ರೈತ ವಿರೋಧಿ ಧೋರಣೆ ಮತ್ತು ಪರಿಸರ ವಿರೋಧಿ ಧೋರಣೆ, ಮರ ವಿರೋಧಿ ಧೋರಣೆಯನ್ನು ಖಂಡಿಸುವ ಜೊತೆಗೆ ಶೀಘ್ರದಲ್ಲಿಯೇ ಈ ಕೈಗಾರಿಕೆ ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ, ಅಗಲೀಕರಣ ಹೆಸರಿನಲ್ಲಿ ಮರಗಳ ಮರಣ ಹೋಮ ಮಾಡುತ್ತಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ದೇಶಾದ್ಯಂತ ನಡೆಯುತ್ತಿರುವ ರಾಜಕೀಯ ರ್ಯಾಲಿಗಳು, ಕ್ರಿಕೆಟ್ ಸಂಭ್ರಮಾಚರಣೆಯಲ್ಲಿ ಬಲಿ ಪಡೆಯುತ್ತಿರುವ ಜನಸಾಮಾನ್ಯರ ಪ್ರಾಣಕ್ಕೆ ಬೆಲೆ ಇಲ್ಲವೇ? ಸರ್ಕಾರಗಳು ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೊದಲು ಆ ಆಯೋಜಕರಿಂದ ಎಷ್ಟು ಜನ ಸೇರ್ತಾರೆ, ಅದರಿಂದ ಆಗುವ ಅನಾಹುತಗಳೇನು, ಸ್ಥಳ ಪರಿಶೀಲನೆ ಮಾಡು, ಜಾಗ ಇಕ್ಕಟ್ಟಾಗಿದೆಯಾ, ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತಾ ಇದೆಯಲ್ಲ, ಅದನ್ನು ಪರಿಶೀಲನೆ ಮಾಡ್ತಾ ಇಲ್ವಾ?
ಅಲ್ಲಿ ಕುಂಭಮೇಳದಲ್ಲೂ ಏನು ಜನಸಾಮಾನ್ಯರು ಭಕ್ತರು ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಇನ್ನು RCB ವಿಜಯೋತ್ಸವ ಆಚರಣೆವಾಗ ಬೆಂಗಳೂರಿನಲ್ಲಿ ಅಮಾಯಕ ಯುವಕರ ಭವಿಷ್ಯವನ್ನು ಹಾಳು ಮಾಡಿದಂತಹ ಈ ಕ್ರಿಕೆಟ್ ಇದರೆಲ್ಲ ಅಲ್ಲೂ ಕಾಲು ತುಳಿತಕ್ಕಾಗಿ ಅಲ್ಲಿ ಜನ ಸತ್ರು, ಅದನ್ನು ಮಾಡಿಲ್ಲ. ಇನ್ನು ಚೆನ್ನೈಯಲ್ಲಿ ವಿಜಯ್ ಅವರ ಒಂದು ರಾಜಕೀಯ ರ್ಯಾಲಿಯಲ್ಲಿ ಸುಮಾರು 40 ಜನ ಮಕ್ಕಳು, ವೃದ್ಧರೆಲ್ಲ ಸತ್ರು, ಅದನ್ನು ಗಂಭೀರವಾಗಿ ಪರಿಗಣಿಸಲ್ಲ. ಆಯೋಜಕರು ಅಂದರೆ ಯಾರು ರಾಜಕೀಯ ರ್ಯಾಲಿ ಮಾಡ್ತಾ ಇಲ್ಲ, ವಿಜಯ್ ಇರ್ಬೋದು, ಇಲ್ಲಿ ಆಯೋಜನೆ ಮಾಡಿರೋ ಕ್ರಿಕೆಟ್ ಆಯೋಜನೆ ಅವ್ರ ಮೇಲೆ ಕೇಸ್ ಆಗ್ತಾ ಇಲ್ಲ. ನೆಪ ಮಾತ್ರಕ್ಕೆ ಸರ್ಕಾರ ತಪ್ಪಿಸ್ಕೊಳ್ಳೋ ಯಾರೋ ಬೇರೆಯವ್ರು ಮಾಡ್ತಾ ಇದ್ದಾರೆ. ಆದರೆ ಒಟ್ಟಾರೆಯಾಗಿ ಈ ಒಂದು ರಾಜಕೀಯ ರ್ಯಾಲಿಗಳು, ವಿಜಯೋತ್ಸವಗಳಲ್ಲಿ ಪ್ರಾಣ ಕಳೆದುಕೊಂಡಿರುವ ಬಡ ರೈತ ಕೂಲಿ ಕಾರ್ಮಿಕರಿಗೆ ಮತ್ತು ಮತ ಬಾಂಧವರಿಗೆ ಬೆಲೆ ಇಲ್ಲದ, ಪ್ರಾಣಕ್ಕೆ ಬೆಲೆನೇ ಇಲ್ಲದಾಗಿದೆ. ಯಾವ ರಾಜಕಾರಣಿನೂ ಸಹ ಮಕ್ಕಳು ಬಂದು ಆ ರ್ಯಾಲಿಯಲ್ಲಿ ನಿಲ್ಕೊಂಡು ಪ್ರಾಣ ಕಳ್ಕೊತಾ ಇಲ್ಲ. ಇವತ್ತು ಪ್ರಾಣ ಕಳ್ಕೊತಾ ಇರೋರು ನಮ್ಮ ನೆಚ್ಚಿನ ನಟನನ್ನು ನೋಡಬೇಕು, ನಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರ್ನ ನೋಡಬೇಕು, ನಮ್ಮ ಇಷ್ಟ ದೇವರನ್ನು ನೋಡಬೇಕು ಅಂತೇಳಿ ರಾತ್ರಿ ಹಗಲು ದಿನದ 24 ಚಳಿ ಗಾಳಿ ಅನ್ನದೇ ಆ ಬಿಸಿಲಲ್ಲಿ ನಿಂತು ಆ ವ್ಯಕ್ತಿಯನ್ನು ದೇವರ ಅಲ್ಲ, ನಿಮಗೇನು ಊಟ ಕೊಡ್ತಾನ, ಇಲ್ಲ ನಿಮಗೆ ಭವಿಷ್ಯ ಕೊಡ್ತಾನ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡ್ತಾನ? ಇವಾಗ ಏನು ಸತ್ತೋಗ್ಬಿಟ್ಟಿದ್ದೀರ, ಆ ಕೋಟಿ ರೂಪಾಯಿ 2 ಕೋಟಿ ಕೊಟ್ಟರು ಸಹ ಅವರ ಪ್ರಾಣ ಏನು ಬರ್ತಾ ಇಲ್ಲ. ಆದರೂ ಸಹ ಸರ್ಕಾರಗಳು ಎಚ್ಚೆತ್ಕೊತಾ ಇಲ್ಲ. ಇನ್ನೆಷ್ಟು ಬಲಿ ಬೇಕು ಈ ರಾಜಕೀಯ ರ್ಯಾಲಿಗಳಿಗೆ ಮತ್ತು ವಿಜಯೋತ್ಸವಗಳಿಗೆ? ಬಲಿ ಎಷ್ಟು ಜನ ಜನಸಾಮಾನ್ಯರ ಬಡವರ ಬಲಿ ಬೇಕಂತಲೂ ಗೊತ್ತಾಗ್ತಾ ಇಲ್ಲ. ಈ ಪ್ರಕರಣಗಳನ್ನು ಗೌರವಾನ್ವಿತ ನ್ಯಾಯಾಲಯವು ಗಂಭೀರವಾಗಿ ಪರಿಗಣಿಸಿ ಈ ಒಂದು ಆಯೋಜಕರು ಏನು ಹಾದಿ ತಪ್ಪಿದ ರೀತಿಯಲ್ಲಿ ಆಯೋಜನೆ ಮಾಡಿ ಬಡವರ ಒಂದು ಪ್ರಾಣವನ್ನು ಬಲಿ ತಗೊಂಡ್ರು, ಈ ಒಂದು ವಿಚಾರವನ್ನು, ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ಮೃತಪಟ್ಟ ಕುಟುಂಬಗಳಿಗೆ ನೀನು 100 ಕೋಟಿ ಕೊಟ್ಟರು ಹೋದ ಪ್ರಾಣ ಬರಲ್ಲ. ಯಾಕಂದರೆ ಇವತ್ತು ಬಲಿ ಪಡಿತಾ ಇರೋದು ಎಲ್ಲ ಯುವಕರು, ಬಾಳಿ ಬದುಕಬೇಕಾದಂಥ ಕುಟುಂಬಗಳನ್ನು ನಿರ್ವಹಣೆ ಮಾಡಬೇಕಾದಂಥ ಪೋಷಕರ ಒಂದು ಆ ಭವಿಷ್ಯವನ್ನು ಏನು ಆ ಪೋಷಕರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕಂತ ಯುವಕರೇ ಇವತ್ತು ಬಲಿ ಪಡೀತಾರಂತ. ಇಂತಹ ಬಲಿಗಳಿಗೆ ಕಡಿವಾಣ ಹಾಕಲು ಮಾನ್ಯ ಗೌರವಾನ್ವಿತ ನ್ಯಾಯಾಲಯದ ಒಂದು ವಿಶೇಷವಾದ ಕಾನೂನನ್ನು ರಚನೆ ಮಾಡುವ ಜೊತೆಗೆ ಎಲ್ಲ ದೇಶಾದ್ಯಂತ ಎಲ್ಲ ಯುವಕರಲ್ಲಿ ನಾವು ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ನೆಚ್ಚಿನ ನಟನನ್ನು, ನಿಮ್ಮ ನೆಚ್ಚಿನ ಕ್ರಿಕೆಟ್ ಪ್ಲೇಯರನ್ನು ನೋಡಲು ಹೋಗಿ ನಿಮ್ಮ ಭವಿಷ್ಯವನ್ನು, ನಿಮ್ಮ ಪ್ರಾಣವನ್ನು ಕಳ್ಕೊಳ್ಬೇಡಿ. ಅವರೇನನ್ನು ಬಂದು ನಿಮ್ಮ ಕುಟುಂಬದಲ್ಲಿ ದೂರದಿಂದಲೇ ನೋಡಿ, ಅವರು ಯಾವ ಮಟ್ಟಕ್ಕೆ ಬೆಳೆದಾರೋ ಆ ಮಟ್ಟಕ್ಕೆ ನಾವು ಬೆಳಿಬೇಕು ಅಂತೇಳಿ ನೀವು ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡು, ನಿಮ್ಮ ಗುರಿಯನ್ನು ಇಟ್ಕೊಂಡು, ನಿಮ್ಮ ತಂದೆ ತಾಯಿಯನ್ನು ಕಣ್ಣ ಮುಂದೆಡೆ ಇಟ್ಕೊಂಡು ನೀವು ಬದುಕಿ ಬಾಳಿ. ಅದನ್ನು ಬಿಟ್ಟು ಏಕಾಏಕಿ ಹೋಗಿ ನಮ್ಮ ನೆಚ್ಚಿನ ನಟ ಅವನೆಲ್ಲ ಬಣ್ಣ ಹಚ್ಕೊಂಡವನು 50 ವರ್ಷ, ಬಣ್ಣ ಹಚ್ಕೊಂಡಿರೋ ನೋಡೋನು 100 ವರ್ಷ ನೀವು. ಅದನ್ನು ಬಿಟ್ಟು ಅವ್ನು ಬಣ್ಣ ಹಚ್ಕೊಂಡು ಏನೇನೋ ಒಂದು ಡೈಲಾಗ್ ಹೊಡೆದ್ಬಿಟ್ರೆ ನಿಮ್ಮ ಜೀವನ ಏನನ್ನೋ, ನಿಮ್ಮ ಭವಿಷ್ಯವನ್ನೇನನ್ನೋ ಅವರು ಬದಲಾವಣೆ ಮಾಡಲ್ಲ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ದೇಶಾದ್ಯಂತ ಸಂಭವಿಸುತ್ತಿರುವ ಕಾಲ್ತುಳಿತ ಪ್ರಕರಣಗಳಿಗೆ ಕಡಿವಾಣ ಹಾಕಲು ಒಂದು ವಿಶೇಷವಾದ ಕಾನೂನನ್ನು ರಚನೆ ಮಾಡಬೇಕು. ಯುವಕರು ಈ ಒಂದು ವಿಚಾರಗಳಿಂದ ದೂರ ಇರಬೇಕು ಅಂತೇಳಿ ಯುವಕರಲ್ಲಿ ಮನವಿ ಮಾಡಿಕೊಳ್ಳೋ ಜೊತೆಗೆ ಸರ್ಕಾರಗಳಲ್ಲಿ ಮತ್ತು ಗೌರವಾನ್ವಿತ ನ್ಯಾಯಾಲಯದಲ್ಲಿ ಈ ಒಂದು ಪ್ರಕರಣಗಳಿಗೆ ಕಡಿವಾಣ ಹಾಕಿ ಯುವಕರ ಭವಿಷ್ಯವನ್ನು ರಕ್ಷಣೆ ಮಾಡಲು ಒಂದು ಕಾನೂನು ರಚನೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯರನ್ನು ಮನವಿಯನ್ನು ಮಾಡ್ತಾರೆ.